ನಮಸ್ಕಾರ ಎಲ್ಲರಿಗೂ, ಸುವರ್ಣ ಅಡುಗೆಗೆ ಸ್ವಾಗತ. ಇವತ್ತು ನಾನು ಒಂದು ಹೊಸ ರೆಸಿಪಿ ಮಾಡ್ತಾ ಇದ್ದೀನಿ, ಪಾಲಕ್ ಕಾರ್ನ್ ರೈಸ್. ತುಂಬ ಈಸಿ, ಕ್ವಿಕ್ಕಾಗಿ ಮಾಡ್ಬೋದು. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಮತ್ತು ಬ್ರೇಕ್ಫಾಸ್ಟ್ಗೆ ಮಾಡ್ಕೊಡ್ಬೋದು, ತುಂಬ ಈಸಿಯಾಗಿರುತ್ತೆ. ಬನ್ನಿ ಮಾಡೋಣ, ಹೇಗೆ ಮಾಡೋಣ ಅಂತ ತೋರಿಸ್ತೀನಿ. ಮೊದಲಿಗೆ ನಾನು ರೈಸ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಬೌಲು. ಅರ್ಧ ಕಟ್ ಪಾಲಕ್ ಇಟ್ಕೊಂಡಿದ್ದೀನಿ ತೊಳೆದು, ಮತ್ತು ಮೆಣಸಿನ್ಕಾಯಿ ಒಂದು 6 ತೊಗೊಂಡಿದ್ದೀನಿ. ಇದು ಮಿಕ್ಸಿ ಮಾಡ್ಬೇಕು, ಎರಡು ಸೇರಿಸಿ ಮಿಕ್ಸಿ ಮಾಡೋಣ. ಮಿಕ್ಸಿ ತೊಗೊಂಡಿದ್ದೀನಿ ನೋಡಿ ಜಾರು. ಇದು ಪಾಲಕ್ ಹಾಕೋತಾ ಇದ್ದೀನಿ. ಇದು ತರ್ತರಿಯಾಗಿ ರುಬ್ಬಬೇಕು. ಮೆಣಸಿನ್ಕಾಯಿ ಹಾಕೋತೀನಿ ಇದಕ್ಕೆ. ಇದು ಮಿಕ್ಸಿ ಮಾಡ್ಕೊಂಬರೋಣ. ನೋಡಿ, ಈ ಥರ ತರಿತರಿಯಾಗಿ ಮಾಡ್ಕೊಂಬನ್ನಿ ಪಾಲಕ್ಕು, ಮೆಣಸಿನ್ಕಾಯಿ ಹಾಕಿರೋದು. ಅರ್ಧ ಬಟ್ಲ ಕಾರ್ನ್ ತೊಗೊಂಡಿದ್ದೀನಿ ಇಲ್ಲಿ. 2 ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ ನೋಡಿ ಇಲ್ಲಿ. ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ ಬೆಳ್ಳುಳ್ಳಿ, ಒಂದು ಗಡ್ಡೆ ತೊಗೊಂಡಿದ್ದೀನಿ. ಒಂದೆರಡು ಒಣಮೆಣಸಿನ್ಕಾಯಿ, 4 ಮೆಣಸು, 2 ಮಿಕ್ಸಿ ಮಾಡಿದ್ದೀನಿ, ಕ್ರಷ್ ಮಾಡ್ಕೊಂಡಿದ್ದೀನಿ ಇದು. ಬನ್ನಿ ಇವಾಗ ಪಾಲಕ್ ಕಾರ್ನ್ ರೈಸ್ ಮಾಡೋಣ, ನಿಮ್ಗೆ ತೋರಿಸ್ಕೊಡ್ತೀನಿ. ಇಲ್ಲ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ನೋಡಿ ನಾನು. ಇಲ್ಲಿ ಆಯಿಲ್ ಹಾಕ್ತಾ ಇದ್ದೀನಿ. ಆಯಿಲ್ ಸ್ವಲ್ಪ ಹಾಕಿ. ಇವಾಗ ನೋಡಿ ಆಯಿಲ್ ಬಿಸಿಯಾಗಿದೆ. ಜೀರಿಗೆ ಹಾಕೋತಾ ಇದ್ದೀನಿ, 2 ಸ್ಪೂನ್ ತೊಗೊಂಡಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ, ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದು. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಇದು. ಈ ಥರ ಫ್ರೈ ಮಾಡ್ಕೊಳ್ಳಿ. ಇವಾಗ ನೋಡಿ ಬೆಳ್ಳುಳ್ಳಿ ಮತ್ತು ಜೀರಿಗೆ ಫ್ರೈ ಆಗಿದೆ. ಇವಾಗ ಇದು ಪಾಲಕ್ ಹಾಕೋತೀನಿ, ತರಿ ತರಿ ಮಾಡ್ಕೊಂಡ್ ಬಂದಿರೋದು. ಈ ಥರ ಫ್ರೈ ಮಾಡಿ. ಇದು ಪಾಲಕ್ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಹಸಿ ವಾಸನೆ ಹೋಗೋವರೆಗೂ. ಯಾಕಂದ್ರೆ ನಾವು ಪಾಲಕಲ್ಲಿ ಪಾಲಕ್ ಬಾಯ್ಲ್ ಮಾಡಿಲ್ಲ ಅಲ್ವಾ, ಅದಕ್ಕೆ ಅದು ಚೆನ್ನಾಗಿ ಸ್ಮೆಲ್ ಹೋಗ್ಬೇಕು, ಹಸಿ ಸ್ಮೆಲ್. ನೋಡಿ ಇವಾಗ ನಾನು ಸ್ವಲ್ಪ ಉಪ್ಪು ಹಾಕೋತಿದ್ದೀನಿ. ಆಲ್ರೆಡಿ ರೈಸಿಗೆ ಹಾಕಿದ್ದೀನಿ ನಾನು, ಸ್ವಲ್ಪ ಹಾಕ್ತಿದ್ದೀನಿ ಅಷ್ಟೇ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಸ್ವಲ್ಪ ಎಣ್ಣೆ ಬಿಟ್ಕೊಂಡು ನೋಡಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಹಸಿ ಹಸಿ ಅನಿಸ್ತಾ ಇರುತ್ತೆ ರೈಸಲ್ಲಿ, ಟೇಸ್ಟ್ ಹಸಿ ಹಸಿ ಅನ್ಸುತ್ತೆ ನೀವು ಚೆನ್ನಾಗಿ ಫ್ರೈ ಮಾಡಲಿಲ್ಲ ಅಂದ್ರೆ. ಇದು ಮಕ್ಕಳಿಗೆಲ್ಲ ಮಾಡ್ಕೊಡಿ, ತುಂಬಾ ಚೆನ್ನಾಗಿರುತ್ತೆ ಪಾಲಕ್ ಕಾರ್ನ್ ರೈಸು. ಮಕ್ಕಳು ಲಂಚ್ ಬಾಕ್ಸ್ಗೂ ಕಟ್ಟಬೇಕು, ತುಂಬಾ ಚೆನ್ನಾಗಿರುತ್ತೆ, ಬೇಗನೆ ಆಗುತ್ತೆ ಇದು. ಮತ್ತೆ ಹೆಲ್ದಿನೂ ಅಲ್ವಾ ಇದು, ಕಾರ್ನ್ ಮತ್ತು ಪಾಲಕ್ ಇದೆ ಅಲ್ವಾ, ಹೆಲ್ದಿ ಇರುತ್ತಲ್ವಾ, ಚೆನ್ನಾಗಿ ಮಾಡ್ಕೊಡಿ ಮಕ್ಕಳಿಗೆ. ನಾನು ಮರ್ತು ಹೋಗಿದ್ದೆ, ಇದು ಕಾರ್ನು ಒಂದು 5 ಮಿನಿಟ್ಸ್ ಬಾಯ್ಲ್ ಮಾಡ್ಕೋಬೇಕು ನೀರಲ್ಲಿ, ಆಮೇಲೆ ತೆಗಿಬೇಕಿದು. ಇದಕ್ಕೆ ಕಾರ್ನ್ ಹಾಕೋತಾ ಇದೀನಿ ನೋಡಿ ಇವಾಗ.
ಕಾರ್ನ್ ಹಾಕೊಂಡು ಮತ್ತೆ ಫ್ರೈ ಮಾಡಿ. ನೋಡಿ, ಇವಾಗ ಸ್ವಲ್ಪ ಪಾಲಕ್ ಫ್ರೈ ಆಗಿದೆ, ಇನ್ನೂ ಸ್ವಲ್ಪ ಫ್ರೈ ಆಗಬೇಕು. ಇನ್ನೊಂಚೂರು ಫ್ರೈ ಆಗಲಿ. ನೋಡಿ, ಈ ಥರ ಕಾಣಿಸ್ತಾ ಇದೆ. ಇನ್ನೂ ಸ್ವಲ್ಪ ಫ್ರೈ ಆಗಬೇಕು. ಇನ್ನೊಂದು 2 ಮಿನಿಟ್ಸ್ ಫ್ರೈ ಆಗಲಿ ಇದು. ಇಲ್ಲಾಂದ್ರೆ ಹಸಿ ಸ್ಮೆಲ್ ಬಂದ್ರೆ ಟೇಸ್ಟ್ ಚೆನ್ನಾಗಿ ಬರಲ್ಲ. ಇದು ಸ್ವಲ್ಪ ಫ್ರೈ ಆಗ್ಬೇಕು ಚೆನ್ನಾಗಿ ಪಾಲಕ್. ಇವಾಗ ನೋಡಿ, ಇದು ಫ್ರೈ ಆಗಿದೆ ಪಾಲಕ್ ಕಾರ್ನ್ ಎಲ್ಲ. ರೈಸ್ ಹಾಕ್ತಾ ಇದ್ದೀನಿ. ಇಲ್ಲಿ ನೋಡಿ, ರೈಸ್ ಹಾಕಿದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದೆ ರೈಸು, ಪಾಲಕ್ ಕಾರ್ನ್ ರೈಸು. ಇವಾಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇಲ್ಲಿ ನೋಡಿ, ಒಣಮೆಣಸಿನ್ಕಾಯಿ ಮತ್ತು ಮೆಣಸು ತೊಗೊಂಡಿದ್ದಲ್ವ, ಅದು ಹಾಕ್ತಾ ಇದ್ದೀನಿ. ಇದು ಹಾಕ್ತಾ ಇದ್ದೀನಿ ನೋಡಿ. ಇದು ಸ್ವಲ್ಪ ಹಾಕಿ, ಜಾಸ್ತಿ ಬೇಡ. ಮಿಕ್ಸ್ ಮಾಡ್ಕೊಳ್ಳಿ. ಇದು ನೋಡಿ, ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ಆಗಿದೆ ನೋಡಿ ರೈಸ್. ಇವಾಗ ಸ್ಟವ್ ಆಫ್ ಮಾಡ್ಕೊಳೋಣ. ನಿಮ್ಮನೇಲಿ ಟ್ರೈ ಮಾಡಿ ನೋಡಿ. ಪಾಲಕ್ ಕಾರ್ನ್ ರೈಸ್ ತುಂಬ ಚೆನ್ನಾಗಿರುತ್ತೆ ಮತ್ತು ಟೇಸ್ಟಿಯಾಗೂ ಇರುತ್ತೆ. ಮಕ್ಕಳಿಗೂ ತುಂಬ ಹೆಲ್ದಿ ಇರುತ್ತೆ ರೈಸು, ಮತ್ತು ಹಾಕಿರ್ತೀವಲ್ಲ ಪಾಲಕ್ಕೆಲ್ಲ ಚೆನ್ನಾಗಿರುತ್ತೆ. ನೋಡಿ, ಇವಾಗ ರೆಡಿಯಾಗಿದೆ ಪಾಲಕ್ ಕಾರ್ನ್ ರೈಸ್. Suvarna Aduge subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಹೇಗಿದೆ ಅಂತ. Thank you, bye.